ಚನ್ನಗಿರಿಯ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಫ.ಗು ಹಳಕಟ್ಟಿಯವರ ಸ್ಮರಣೋತ್ಸವ ಹಾಗೂ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ದಾವಣಗೆರೆ ನಗರ ಘಟಕದ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪರಮೇಶ್ವರಪ್ಪ ಉದ್ಘಾಟಿಸಿ ಮಾತನಾಡಿದರು. ಮತ್ತು ಶರಣ ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷ ಎಚ್.ಎಸ್. ಮಲ್ಲಿಕಾರ್ಜುನಪ್ಪ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಒಂದು ಸರ್ಕಾರದ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ಚನ್ನಗಿರಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಂ.ಎಸ್. ಮಲ್ಲೇಶಪ್ಪ ಹಾಗೂ ಚನ್ನಗಿರಿ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎಚ್.ಎಂ. ಬಸವರಾಜಪ್ಪ, ತ್ಯಾವಣಿಗೆ ಅಪ್ಪು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆರ್. ಗಂಗಾಧರಯ್ಯ, ದತ್ತಿದಾನಿಗಳಾದ you Basavarajappa, ತಿಪ್ಪಗೊಂಡನಹಳ್ಳಿಯವರು, MT. Thimmanna, N S. Rajappa, Basava ಬಳಗದ ಕಾರ್ಯದರ್ಶಿ ಚಂದ್ರಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಅಂದು BA ಮಾಡತಕ್ಕಂಥ ವ್ಯಕ್ತಿ 1880 1880ನೇ ಇಸ್ವಿಯಲ್ಲಿ ಜನನ ಧಾರವಾಡ. ಇವತ್ತಿಗೂ ಈಗಿನ ಧಾರವಾಡಕ್ಕೂ 1880ನೇ ಇಸ್ವಿ ಧಾರವಾಡಕ್ಕೂ ನೋಡಿದಾಗ ನಾವು ಏನು ನೋಡ್ತಾ ಇದೀವಿ ಎಂಬುದನ್ನು ಒಂದು ವಿಚಾರ ಬರುತ್ತೆ. ಆ ಫ.ಗು ಹಳಕಟ್ಟಿಯವರು ಸಂಪೂರ್ಣವಾಗಿ ಅನುಕೂಲಸ್ಥರು, ಶ್ರೀಮಂತರು, ಮೇಲಾಗಿ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು BA Dharwad ಎಲ್ಲ.
ಅವರು ನಮಗೆ ಸಂಶೋಧಿಸಿ, ಮುದ್ರಿಸಿ, ಪ್ರಕಟಿಸಿ ಇವತ್ತು ನಮಗೆ ಕೊಟ್ಟದ್ರಿಂದ ಇವತ್ತು ಎಲ್ಲರ ಮೈ ಮನಗಳಿಗೆ ಪುಳಕವಾಗುವಂತಹ ವಚನ ನಮಗೆ ಸಿಕ್ಕಿದೆ. ಯಾಕೆಂದ್ರೆ ನೀವು ಹೇಳ್ತೀರಿ ಈಗ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವರ ಮಗನ ಮನೆಯಂತೆನಿಸಯ್ಯ ಅಂತೇಳಿ ಬಸವಣ್ಣವರು ತಮ್ಮನ್ನ ಕೀಳಾಗಲಲ್ಲದೆ ಮೇಲಾಗಲ್ಲವೇನು. ಈ ಪದವನ್ನು ಬಹಳಷ್ಟು ಅರ್ಥ ಮಾಡ್ಕೋಬೇಕು. ನಾನೇ ಮೇಲು ಅಂತ ಯಾರು ಕೂಡ ಭಾವಿಸಬಾರ್ದು. ನಾನು ನಿನಗಿಂತ ಕೀಳು ಅಂತ ಭಾವನೆ ಬರಬೇಕು. ಶರಣರು ಬೇರೆಯವರಿಗೆ ಶರಣಾದವರೇ ಹೊರತು ಅವರೆಂದೂ ಕೂಡ ನಾನು ಮೇಲೊಂದವರಲ್ಲ ಅಂತ ಶರಣ ಧರ್ಮ ಕರ್ನಾಟಕಾದ್ಯಂತ ಅಳಿದಿದ್ದ ಅಳಿದಕ್ಕೆ ನಾವು ಪ್ರಯತ್ನ ಪಡುವಂಥ ಸಂದರ್ಭದಲ್ಲಿ ವಚನ ಸಾಹಿತ್ಯ ಅವರನ್ನು ಉಳಿಸಿದೆ. ಆ ಉಳಿಸುವಂಥ ಈ ಸಂದರ್ಭವನ್ನು ಸುತ್ತೂರಿನ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಈ ಸಾಹಿತ್ಯವನ್ನು ನಾವು ಉಳಿಸ್ಬೇಕು ಅನ್ನೋದಾದರೆ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಸರ್ಕಾರದ ಕೊಡುಗೆಯಿಂದ ನಡೀತಾ ಇರೋಂಥ ಪರಿಷತ್ತು. ಆದರೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಶರಣರಿಂದ ಶರಣರಿಗಾಗಿ ಶರಣರಿಗೆ ಮೀಸಲಾದಂಥ ಒಂದು ಸಂಸ್ಥೆ. ಅದನ್ನು ಹುಟ್ಟುಹಾಕಿದವರು ರಾಜೇಂದ್ರ ಸ್ವಾಮಿಗಳವರು. ಅವರ ಕಾಯಕ ನೀತಿ ಇದೆಯಲ್ಲ, ಒಂದು ಮಾತಿದೆ, ಸುತ್ತೂರು ಮಠ ನಿನಗೆ ಸುಖವೆಂದು ಹೋವಲ್ಲಿ ಸತ್ಯದ ಕಾಯಕವ ಮಾಡಲೇಬೇಕು, ಕಾರೆಯ ಸೊಕ್ಕಿರಲಿ ನೀರು ಅಂಬಲಿಯರೇರಿ ಕಾಯಕವ ಮಾಡಿಯೇ ನೀ ಗಳಿಸಬೇಕು ಎಂದು ಅಂದು ಸಾರಿದ ಶರಣರನ್ನ ಇಂದಿಗೂ ಎಂದಿಗೂ ಎಂದೆಂದಿಗೂ ನೆನೆಯಬೇಕು. ಆ ನೆನೆಯುವ ಕಾರ್ಯಕ್ರಮವನ್ನ ಈ ಶರಣ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ.
ಉತ್ತಮವಾದ ಸಂದೇಶಗಳನ್ನ ಮನುಕುಲಕ್ಕೆ ನೀಡಿದವ. ಆ ಸಂದೇಶಗಳನ್ನ ನಾಡಿನಾದ್ಯಂತ ಪ್ರಸರಿಸಬೇಕಿರ್ತಕ್ಕಂಥ ದೆಸೆನಲ್ಲಿ ಅವರು ಈ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು ರಾಜೇಂದ್ರ ಶ್ರೀಗಳು. ಇದು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅದರ ಘಟಕಗಳಾಗಿ ಕೆಲಸ ಮಾಡ್ತಿದೆ. ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲೂ ಇದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಇದೆ. ಹಾಗಾಗಿ ಇದನ್ನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಎಂದು ನಾಮಕರಣ ಮಾಡಲಾಗಿದೆ. ಇದಕ್ಕೆ ದತ್ತಿದಾನಿಗಳು ಅವರ ಹಿರಿಯರ ಹೆಸರಿನಲ್ಲಿ ನಿಧಿಯನ್ನ, ದತ್ತಿಯನ್ನ, ಈ ಕಾರ್ಯಕ್ರಮವನ್ನು ನಾವು ಮಾಡಿ ದತ್ತಿದಾನಿಗಳನ್ನ ಸನ್ಮಾನಿಸ್ತಕ್ಕಂಥ, ಗೌರವಿಸ್ತಕ್ಕಂಥದ್ದು ಇದು ಉದ್ದೇಶ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಶರಣರ ಸಂದೇಶಗಳನ್ನ ನಾವು ಮಕ್ಕಳಿಗೆ ತಲುಪಿಸ್ಬೇಕು, ಈ ನಾಡಿನ ಜನತೆ ತಲುಪಿಸ್ಬೇಕು, ಉತ್ತಮ ನಾಗರಿಕರಾಗಲಿಕ್ಕೆ ಅವರಿಗೆ ಪ್ರೇರೇಪಿಸಬೇಕಂತಕ್ಕಂಥ ದೆಸೆಯಲ್ಲಿ ನಾವು ಶಾಲಾ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡಿವಿ ಮಕ್ಕಳೇ. ಯಾಕೆ ಅಂದ್ರೆ ನಿಮಗೆ ನೀವೆಲ್ಲ ಓದಿ ಬಂದಿರಿ, ನೀವು ಕಲ್ತಂತ ಶಿಕ್ಷಣ ನಿಮ್ಮ ಬದುಕಿನಲ್ಲಿ ಎಂದೂ ಮುಗ್ಗರಿಸಲಿಕ್ಕೆ ಎಡವಟ್ಟು ಬಿಡಲ್ಲ. ಹಾಗೆ ನೀವೇನಾದ್ರು ಒಂದು ಒಳ್ಳೆ ಸಂಸ್ಕಾರವನ್ನು ಕಲಿತ್ರೆ ನಿಮ್ಮ ಜೀವನ ಯಾವತ್ತೂ ಕೆಟ್ಟೋಗಲ್ಲ. ಒಳ್ಳೆಯ ಸಂಸ್ಕಾರದಿಂದ ನೀವು ಬದುಕಿದ್ರೆ ನಿಮ್ಮ ಜೀವನ ಅತ್ಯುತ್ತಮವಾದ ಉನ್ನತ ಮಟ್ಟಕ್ಕೆ ತಲುಪ್ತದೆ. ಅದಕ್ಕಾಗಿ ಸಂಸ್ಕಾರ ಸಿಗ್ತಕ್ಕಂಥದ್ದು ಯಾವುದರಿಂದ? ಶಿಕ್ಷಣ. ಜೊತೆಗೆ ಈ ಶರಣರ ವಚನಗಳು, ಶರಣರ ಬದುಕು, ಶರಣರ ಆದರ್ಶಗಳು, ಶರಣರು ಹೇಗೆ ಜೀವಿಸಿದ್ರು ಅಂತಕ್ಕಂಥ ವಿಚಾರಗಳು ಕೂಡ ನಿಮಗೆ ಉತ್ತಮ ಸಂಸ್ಕಾರವನ್ನು ನೀಡುವಲ್ಲಿ ನೆರವಾಗ್ತವೆ. ಅದಕ್ಕಾಗಿ ನೀವು ಕೇಳಿದ್ರಿ, ಸಾಮಾನ್ಯವಾಗಿ ಪುರುಷರಿಗಿಂತ ಹೆಣ್ಣು ಅಥವಾ ಹೆಣ್ಮಕ್ಳು ಶಿಕ್ಷಣ ಕಲಿತ್ರೆ ಒಂದು ಗ್ರಾಮವನ್ನೇ, ಒಂದು ಮನೆಯನ್ನೇ, ಒಂದು ಊರನ್ನೇ, ಒಂದು ನಾಡನ್ನೇ ಸುಶಿಕ್ಷಿತರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ ಹೆಣ್ಮಕ್ಳಿಗೆ. ಹಾಗಾಗಿ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಮಕ್ಕಳ ಮೂಲಕ ಬಸವಣ್ಣರ ವಿಚಾರಗಳನ್ನ, ಬಸವಾದಿ ಇತರೆ ಶರಣರ, ಶರಣೆಯರ ಆದರ್ಶಗಳನ್ನ, ಅವರ ಬದುಕನ್ನ, ಅವ್ರು ಹೇಗೆ ಒಳಿತುಗಳನ್ನ ಈ ನಾಡಿಗೆ ಕೊಟ್ಟರು.